ನನ್ನ ಮಗನ ಮೇಲೆ ಆಣೆ ಮಾಡಿ ಹೇಳ್ತೀನಿ ಮೇಡಮ್, ನಿಮ್ಮ ಮಾತಿನ ನಾನು ಮೊದಲು ನಂಬೇ ಇರಲಿಲ್ಲ. ಸುಮಾರು ಹಣವನ್ನು ಖರ್ಚು ಮಾಡಿಬಿಟ್ಟಿದ್ದೀನಿ ಮೇಡಮ್. ದುಡ್ದಿದ್ದೆಲ್ಲ ಸಹ ಕೂಡ ಮುಖದಲ್ಲಿ ಬಂಗಿದೆ, ಚೆನ್ನಾಗಿ ಕಾಣಿಸ್ತಿಲ್ಲ, ಮುಖದಲ್ಲಿ pigmentation ಇದೆ, ಕಪ್ಪು ಕಲೆ ಇದೆ ಅಂತ ಹೇಳಿ ಸುಮಾರು ಹಣನ ಖರ್ಚು ಮಾಡಿಬಿಟ್ಟಿದ್ದೀನಿ. ನೀವು ನಂಬ್ತೀರೋ ಇಲ್ವೋ, ತಿಂಗಳು ನನಗೆ ಎಷ್ಟು ಮನೆ ಒಂದು ಬಾಡಿಗೆ ಬರುತ್ತೋ ಅದನ್ನೆಲ್ಲ ಖರ್ಚು ಮಾಡಿಬಿಟ್ಟಿದ್ದೀನಿ ಮೇಡಮ್. ಮನೆ ಸಂಸಾರಕ್ಕೂ ಚಿಂತೆ ಮಾಡ್ತಿರ್ಲಿಲ್ಲ ನಾನು. ಬಟ್ ಈ ಮುಖದಲ್ಲಿರೋ pigmentation ಅಂದರೆ ಬಂಗಿಗೆ ಅಷ್ಟೊಂದು ಚಿಂತೆ ಮಾಡಿ ಅಷ್ಟೊಂದು ನಾನು ಕಷ್ಟಪಟ್ಬಿಟ್ಟಿದ್ದೀನಿ. ಸೊ ನನ್ನ ಮಗ ತುಂಬ ದಿನದಿಂದ ಹೇಳ್ತಿದ್ದ, ನೋಡಮ್ಮ ಇವ್ರು ಯಾರೋ ಸೋಪ್ ತೋರಿಸ್ತಿದ್ದಾರೆ, ಮುಖದಲ್ಲಿರೋ ಬಂಗ್ ಹೋಗುತ್ತಂತೆ ಅಂತ. ಏ ಯಾಕೋ ಸುಮ್ಮನೆ ಇರೋ, ಅವ್ರೇನೋ ಬಿಸ್ನೆಸ್ಗೋಸ್ಕರ ಹೇಳ್ತಿದ್ದಾರೆ, ನೀನು ಯಾಕೋ ಇವಾಗ ಆಲ್ರೆಡಿ ನಾನು ಎಷ್ಟು ಖರ್ಚು ಮಾಡಿಬಿಟ್ಟಿದ್ದೀನೋ ನಿನಗೆ ಗೊತ್ತಲ್ವನೋ ಅಂತ ನಾನು ನನ್ನ ಮಗನಿಗೆ ಹೇಳಿ ಬಾಯಿ ಮುಚ್ಚಿಸ್ತಿದ್ದೆ. ಬಟ್ ನನ್ನ ಮಗ ನನಗೆ ಗೊತ್ತಿಲ್ಲದೆ ಇರೋ ಹಾಗೆ ನಿಮ್ಮ ಹತ್ರ ಈ ಒಂದು ಸೋಪ್ನ ಬುಕ್ ಮಾಡಿ ನನಗೆ ಒಳ್ಳೆ ಕೆಲಸ ಮಾಡಿದ್ದಾನೆ ಮೇಡಮ್. ಸೊ ಆ ಸೋಪ್ ಬಂದಾಗಲೂ ಸಹ ಕೂಡ ನಾನು ಯೂಸ್ ಮಾಡೋದಿಲ್ಲ, ಬಿಸಾಕೋಗೋ, ನಾನು ಯೂಸ್ ಮಾಡಲ್ಲ, ಸಾಕೋ ಅನ್ಭವಿಸಿದ್ದು. ದೊಡ್ಡವರೆಲ್ಲ ಹೇಳ್ತಾರೆ ಇದೇನೋ ಮುಖದಲ್ಲಿರೋ ಬಂಗು ಕಷ್ಟಕ್ಕೆ ಬರುತ್ತೆ, ಕಷ್ಟ ಹೋದ್ಮೇಲೆ ಹೋಗುತ್ತೆ ಅಂತ. ಸೊ ನಾನು ಅದನ್ನೇ ನಂಬಿಟ್ಟಿದ್ದೆ ಮೇಡಮ್. ಈ ಸೋಪ್ನ ಸಹ ಕೂಡ ನಾನು 2 ದಿನ ಮುಟ್ಟೇ ಇರಲಿಲ್ಲ. ಸೊ ಅದಾದ ನಂತರ ನನ್ನ ಮಗ ತುಂಬಾ ಕನ್ವಿನ್ಸ್ ಮಾಡ್ದ, ಅಮ್ಮ ಹಚ್ಕೊಳ್ಳಮ್ಮ ಹಚ್ಕೊಳ್ಳಮ್ಮ, ನೋಡೋಣ, 1 ಮಂತ್ ಯೂಸ್ ಮಾಡು, ನಂತರ ಬೇಕಿದ್ರೆ ನೋಡೋಣ ಅಂತ ಹೇಳಿ ನನ್ನ ಮಗನೇ ಫೋರ್ಸ್ ಮಾಡಿ ನನಗೆ ಈ ಸೋಪ್ನ ಯೂಸ್ ಮಾಡೋ ರೀತಿ ಮಾಡ್ದ. ಬಟ್ ನಾನು 1 ಮಂತ್ ಕಂಟಿನ್ಯೂಸ್ ಆಗಿ ಮೇಡಮ್ ಬೆಳಗ್ಗೆ ಮತ್ತು ಸಂಜೆ ತಪ್ಪದೇ ಫೇಸ್ ವಾಶ್ನ ಮಾಡ್ತಿದ್ದೆ. ಸೊ ನಿಮ್ಮ ವೀಡಿಯೋಸ್ನ ಸಹ ಕೂಡ ಕಂಟಿನ್ಯೂಸ್ ಆಗಿ ನೋಡ್ತಿದ್ದೆ. ಸೊ ನಿಮ್ಮ ಮೇಲೆ ಟ್ರಸ್ಟ್ ಇಟ್ಕೊಂಡು ನಾನು ಈ ಒಂದು ಸೋಪ್ನ ಯೂಸ್ ಮಾಡಿದ್ದು. ಬಟ್ ರಿಸಲ್ಟ್ ಮಾತ್ರ ನಿಜವಾಗ್ಲೂ ನಾನು ತುಂಬಾ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿಬಿಟ್ಟಿದ್ದೀನಿ. ಅದರಲ್ಲಿ ಯಾವುದ್ರಲ್ಲೂ ರಿಸಲ್ಟ್ ಸಿಗದೇ ಇರೋದು ಕೇವಲ ಕೇವಲ 250 ರೂಪಾಯಿ ಸೋಪಿಂದ ನಿಮ್ಮ ಸೋಪಿಂದ ನನಗೆ ರಿಸಲ್ಟ್ ಸಿಕ್ಕಿದೆ. ಅದು ನನಗೆ ಆಶ್ಚರ್ಯ. ನೀವು ನಿಜವಾಗ್ಲೂ ಬೆಳಿಬೇಕು ಮೇಡಮ್ ಅಂತ ಹೇಳಿ ಪಾಪ ನಿನ್ನೆ ತಾನೇ ಒಬ್ಬರು ಸುಗುಣ ಅನ್ನೋರು ನನಗೆ ಕಾಲ್ ಮಾಡಿದರು. ಇದನ್ನೆಲ್ಲ ಕೇಳಿದಾಗ ಒಂದು ಕಡೆ ತುಂಬಾ ಖುಷಿ ಆಗುತ್ತೆ, ಇನ್ನು ಕೆಲವೊಮ್ಮೆ ಸ್ವಲ್ಪ ಬೇಜಾರು ಸಹ ಕೂಡ ಆಗುತ್ತೆ, ಇನ್ನೂ ಟ್ರಸ್ಟ್ ಮಾಡೋದಿಲ್ವಲ್ಲ ಜನ ಅಂತ. ಬಟ್ ಇದರಿಂದ ತುಂಬ ಜನಕ್ಕೆ ರಿಸಲ್ಟ್ ಸಿಕ್ಕಿದೆ ಸ್ನೇಹಿತರೆ. ಸೊ ಇನ್ ಕೇಸ್ ನಿಮಗೆ ಆ ಒಂದು ರಿವ್ಯೂಸ್ನ ಬೇಕು ಅನ್ನೋದಾದರೂ ಸಹ ಕೂಡ ನಾನು ನಿಮಗೆ ಗೊತ್ತಿರೋ ಹಾಗೆ ಪ್ರತಿಯೊಂದು ವೀಡಿಯೋಸಲ್ಲಿ ಸಹ ಕೂಡ ರಿವ್ಯೂಸ್ನ ಸಹ ಕೂಡ ಶೇರ್ ಮಾಡ್ತಾನೆ ಬಂದಿದ್ದೀನಿ. ನಿಮಗೆ ರಿವ್ಯೂಸ್ ಬೇಕು ಅನ್ನೋದಾದರೂ ಖಂಡಿತವಾಗ್ಲೂ ವಾಟ್ಸಪ್ಗೆ ನೀವು ಜಸ್ಟ್ ಮೆಸೇಜ್ ಮಾಡಿ, ಮೇಡಮ್ ರಿವ್ಯೂಸ್ನ ಸೆಂಡ್ ಮಾಡಿ ಅಂದರೂ ಸಹ ಕೂಡ ನಾನು ಸೆಂಡ್ ಮಾಡ್ತೀನಿ. ಅಷ್ಟು ಒಳ್ಳೆ ರಿಸಲ್ಟ್ ಇದೆ. ಇನ್ನು ಯಾಕೆ ನೀವು ಇಷ್ಟೊಂದು ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ತಿದ್ದೀರಾ ಮುಖದಲ್ಲಿರೋ ಕಲೆಗಳನ್ನು ಹೋಗ್ಲಾಡಿಸ್ಕೊಳ್ಳೋಕ್ಕೆ ಮತ್ತು ಮುಖದಲ್ಲಿರೋ ಮೇಯ್ನಾಗಿ ಆ pigmentation ಬಂಗ್ ಹೋಗ್ಲಾಡ್ಸೋದಕ್ಕೆ? ಸೊ ಜಸ್ಟ್ ನಮ್ಮ ಸೋಪ್ನ ಯೂಸ್ ಮಾಡಿ, ಮಂಜಿಷ್ಟ ಹರ್ಬಲ್ ಸೋಪ್. ತುಂಬ ಜನಕ್ಕೆ ಒಳ್ಳೆ ರಿಸಲ್ಟ್ ಸಿಕ್ಕಿದೆ, ನಿಮಗೂ ಸಹ ಕೂಡ ರಿಸಲ್ಟ್ ಸಿಗುತ್ತೆ. ಸೊ ನಾನಂತೂ ಅದರಲ್ಲಿ ಮಾತ್ರ ಗ್ಯಾರಂಟಿ ಕೊಡ್ತೀನಿ ಅಂತಲೇ ಹೇಳ್ಬೋದು. ಇನ್ ಕೇಸ್ ನಿಮಗೂ ಬೇಕು ಅನ್ನೋದಲ್ಲಿ ಸ್ಕ್ರೀನ್ ಮೇಲೆ ಕಾಣುವಂತಹ ನಂಬರ್ಗೆ 8310589043 ನಂಬರ್ಗೆ ಜಸ್ಟ್ ವಾಟ್ಸಪ್ ಮಾಡಿ. ದಯವಿಟ್ಟು ಕಾಲ್ ಮಾಡಬೇಡಿ. ನಿಮ್ದು ಏನೇ ಡೌಟ್ಸ್ ಇದ್ರೂ ಸಹ ಕೂಡ ಜಸ್ಟ್ ನನಗೆ ವಾಟ್ಸಪ್ ಮುಖಾಂತರ ವಾಯ್ಸ್ ಮೆಸೇಜ್ ಅಥವಾ ಟೆಕ್ಸ್ಟ್ ಮೆಸೇಜ್ ಮಾಡಿ. Thank you.